19/1/2025ರಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಏನು ಇವತ್ತು ಮಹಾಯೋಗಿ ವೇಮನ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ರೆಡ್ಡಿ ಸಮಾಜದ ಎಲ್ಲ ಬಂಧು ಬಾಂಧವರು ಕೂಡ ನಾವೆಲ್ಲರೂ ಭಾಗಿಯಾಗ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಜಗತ್ ಸರ್ಕಲ್ನಿಂದ ಕಲಾ ರಂಗಮಂದಿರವರೆಗೆ ಒಂದು ಮೆರವಣಿಗೆಯ ಮೂಲಕ 10 ಗಂಟೆಗೆ ಮೆರವಣಿಗೆ ಸ್ಟಾರ್ಟ್ ಮಾಡಿ 11 ಗಂಟೆ ತನಕ ಮೆರವಣಿಗೆ ಮೂಲಕ ಕಲಾ ರಂಗಮಂದಿರ ಹೋಗಿ ಅಲ್ಲಿ ಸಮಾಜದ ಎಲ್ಲ ಬಾಂಧವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗ್ತಾ ಇದ್ದೀವಿ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಇವತ್ತು ಒಂದು ಆರೋಗ್ಯ ಶಿಬಿರ ಕೂಡ ಹಮ್ಮಿಕೊಂಡಿದ್ದೀವಿ, ಉಚಿತ ಆರೋಗ್ಯ ಶಿಬಿರ. ಈ ಒಂದು ಶಿಬಿರ ನಾವು ಎಲ್ಲರಿಗೂ ಕೂಡ ಮಾಡ್ತಾಯಿದ್ದೀವಿ, ಯಾವುದೇ ಒಂದು ಬರೀ ಸಮಾಜಕ್ಕೆ ಸೀಮಿತ ಅಲ್ಲ, ಇದಕ್ಕೆ ಎಲ್ಲ ಬಂಧುಗಳಿಗೂ ಕೂಡ ನಾನು ವಿನಂತಿ ಮಾಡ್ಕೊತೀನಿ, ಎಲ್ಲರೂ ಬಂದು ಈ ಒಂದು ಆರೋಗ್ಯ ಶಿಬಿರದ ಒಂದು ಉಪಯೋಗ ತಗೋಬೇಕು, ಎಲ್ಲರೂ ಅದ್ರ ಸಹಾಯ ತಗೋಬೇಕು ಅಂತಕ್ಕಂಥ ಇದನ್ನ ತಮ್ಮೆಲ್ಲರ ಮೂಲಕ ನಾನು ವಿನಂತಿ ಮಾಡ್ಕೊತೀನಿ. ಅಷ್ಟೇ ಅಲ್ಲದೆ ಕೆಲವೊಂದು ಯುವಕರು ನಮ್ಮ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಒಂದು ಸಮಿತಿ ಕೂಡ ಮಾಡಿದ್ದೀವಿ. ಈ ಸಮಿತಿಗೆ ನಾವು ವಿಜಯರೆಡ್ಡಿ ಪಾಟೀಲ್ ಅವರಿಗೆ ಅಧ್ಯಕ್ಷರಾಗಿ ಮಾಡಿ ಅವರ ನೇತೃತ್ವದಲ್ಲಿ ನಮ್ಮ ಸಮಾಜದ ಎಲ್ಲ ಬಂಧುಗಳ ಹತ್ರ ಹೋಗಿ ಇವತ್ತು ನಾವು ವಿನಂತಿ ಮಾಡ್ಕೊಂಡಿದ್ದೀವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಅವರಿಗೂ ಕೂಡ ಕೇಳ್ಕೊಂಡಿದ್ದೀವಿ. ತಮ್ಮ ಮೂಲಕ ಕೂಡ ನಮ್ಮ ಸಮಾಜದ ಎಲ್ಲ ಬಂಧುಗಳು ಕೂಡ ಕೇಳ್ಕೊತೀನಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಅಷ್ಟೇ ಅಲ್ಲದೆ ಇನ್ನೊಂದು ವಿಶೇಷವಾಗಿ ತಮ್ಮೆಲ್ಲರಿಗೆ ಹೇಳಬೇಕೇನೆಂದರೆ, ನಾವು ಇಲ್ಲಿವರೆಗೆ ಏನು ನಮ್ಮ ಸಮಾಜದ ಕಾರ್ಯಕ್ರಮಗಳು ಸರ್ಕಾರದ ವತಿಯಿಂದ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಆ ಕಾರ್ಯಕ್ರಮದಲ್ಲಿ ಇಲ್ಲಿಯವರೆಗೆ ಯಾವುದೇ ಒಂದು ಸಚಿವರಾಗಲಿ, ಶಾಸಕರಾಗಲಿ, ಜಿಲ್ಲಾಧಿಕಾರಿಗಳಾಗಲಿ, ಯಾವುದೇ ಒಬ್ಬ ಜನಪ್ರತಿನಿಧಿಗಳು ಕೂಡ ಇವತ್ತು ಅವರು ಭಾಗಿಯಾಗಿಲ್ಲ. ಪ್ರೋಟೋಕಾಲ್ ಪ್ರಕಾರ ಅವರೇ ಎಲ್ಲರೂ ಭಾಗಿಯಾಗಬೇಕು ಈ ಕಾರ್ಯಕ್ರಮದಲ್ಲಿ. ಇಲ್ಲಿವರೆಗೆ ಯಾರೂ ಕೂಡ ಭಾಗಿಯಾಗಿಲ್ಲ. ತಮ್ಮ ಮೂಲಕ ತಾವು ಅವರಿಗೆಲ್ಲರಿಗೂ ಕೂಡ ನಾನು ಒತ್ತಾಯ ಮಾಡ್ತೀನಿ, ಈ ಕಾರ್ಯಕ್ರಮದಲ್ಲೂ ಭಾಗಿಯಾಗಲೇಬೇಕು ಅಂತ ತಮ್ಮ ಮೂಲಕ ನಾನು ಒತ್ತಾಯ ಮಾಡ್ತೀನಿ.
ಅಲ್ಲದೆ ತಾವು ಯಾರಾದರೂ ಅವ್ರಿಗೆ ಭೇಟಿ ನೀಡ್ತೀರಿ ಸರ್?
ನಾವೆಲ್ಲರೂ ವೈಯಕ್ತಿಕವಾಗಿ ಸಮಾಜ ವತಿಯಿಂದ ಸುಮಾರು 10ರಿಂದ 15 ಜನ ಹೋಗಿ ಎಲ್ರಿಗೂ ಕೂಡ ನಾವು ಇನ್ವಿಟೇಷನ್ ಕಾರ್ಡ್ ಕೂಡ ಕೊಟ್ಟು ಬಂದಿದ್ದೀವಿ.
ಅಂದ್ರೂ ಬಂದಿಲ್ಲ ಸರ್?
ಇಲ್ಲ, ಈಗ ಇಲ್ಲಿ ತನಕ ಬಂದರೆ ಈ ಸಾರಿ ಬರಬೇಕಂತ ತಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.
ಬರ್ರಿ ಅಧ್ಯಕ್ಷ ನೀವು.
ನಮಸ್ಕಾರ ಎಲ್ಲ ಪತ್ರಕರ್ತರೇ ಹಾಗೂ ಪ್ರಿಂಟ್ ಮೀಡಿಯಾ ಮಾಧ್ಯಮದವರೇ, ಎಲ್ಲರಿಗೂ ನಮಸ್ಕಾರಗಳು. ನಾಳೆ 19ನೇ ತಾರೀಕು ರವಿವಾರ ಬೆಳಿಗ್ಗೆ 9:30 ಗಂಟೆಯಿಂದ 11:30 ಗಂಟೆ ತನಕ ಮೆರವಣಿಗೆ ಮೂಲಕ ನಾವು ರಂಗಮಂದಿರಕ್ಕೆ ತಲುಪುತ್ತಾ ಇದ್ದೀವಿ. ಅದು ಆ ಮೆರವಣಿಗೆ ಎಲ್ಲರೂ ಮಹಿಳೆಯರು, ಹಿರಿಯರು, ನೌಕರರ ಸಂಘದವರು ಹಾಗೂ ನಮ್ಮ ಎಲ್ಲ ಯುವ ಮಿತ್ರರು ಎಲ್ಲರೂ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ತಮ್ಮ ಮೂಲಕ ಎಲ್ಲರಿಗೂ ಸ್ಪೆಷಲಾಗಿ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ವಿಜಯರೆಡ್ಡಿ ಪಾಟೀಲ್, ಸಮಿತಿ ಅಧ್ಯಕ್ಷರು, ರೆಡ್ಡಿ ಸಮಾಜ ಸಮಿತಿ ಅಧ್ಯಕ್ಷರು.